ನಿದ್ದೆ ಬಂತ? ನನಗೆ ಒಳಗಡೆ ಮಲಗಿ ನಿದ್ದೆ ಬಂದಿಲ್ಲ.
ಆರಾಮ ನಿದ್ದೆ ಬಂತಣ.
ನಂಗೆ ಒಳಗಡೆ ಇದ್ದು ಹೆಂಗ್ ಚಳಿ ಹೊಡೀತು ಗೊತ್ತಾ ಗುರು? ಭಯಂಕರ ಚಳಿ.
ಒಳಗಡೆನ?
ನನಗೆ ಸ್ವೆಟ್ರು ನನ್ ಮರ್ತಾ ಹೋಗಿದ್ದೀನಿ, ಇಲ್ಲಾಂದ್ರೆ ಇದನ್ನ ಹಾಕೊಂಡ್ ಮಲ್ಕೊಂಡ್ಬಿಟ್ಟಿದ್ದೆ. ಸ್ವೆಟ್ರ ಮರ್ತಾ ಬಿಟ್ಟಿದ್ದೀನಿ. ಚಳಿ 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 ಗುಮ್ತಾ ಐತೆ ಇಲ್ಲೆಲ್ಲ, ಚಳಿ ಚಳಿ. ಸೊ ಪಾರ್ಟಿ ಬಂದು ಬೆಳಬೆಳಿಗ್ಗೆನೆ ಎಬ್ರಿಸ್ಬಿಟ್ಟು, ಅಂದ್ರೆ ಮಲ್ಕೊಂಡ್ಬಿಟ್ಟಿದ್ವು ನಾವು ರಾತ್ರಿ ಬಂದು ಇಲ್ಲಿ ಗ್ರೌಂಡ್ಗೆ ಹಾಕೊಂಡು. ಪಾರ್ಟಿ ಬಂದು ಇವಾಗ ಎಬ್ರಿಸಿ ಕರ್ಕೊಂಡು ಹೋಯ್ತಾ ಇದ್ದಾರೆ ಒಳಗಡೆಗೆ. ಸೊ ಬುಲೆಟ್ ಗಾಡಿ ಬಂದಿದ್ದಾರಲ್ಲ ಅವರ ಪಾರ್ಟಿ. ಸೊ ಬಂದು ಎಬ್ರಿಸಿ ಇವಾಗ ಕರ್ಕೊಂಡು ಹೋಯ್ತಾರ ಲೋಡಿಂಗ್ ಪಾಯಿಂಟ್ಗೆ. ರಾತ್ರಿ ಅಂತೂ ಸಿಕ್ಕಾಪಟ್ಟೆ ಚಳಿ, ನನ್ಗೆ ಹೇಳಂಗಿಲ್ಲ ಬಿಡಂಗಿಲ್ಲ, ಹಂಗ ಹೋಯ್ತು. ಬನ್ನಿ ಲೋಡಿಂಗ್ ಪಾಯಿಂಟ್ ಹತ್ರ ಹೋಗೋಣ. ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ನಾವು welcome back to my YouTube channel Vayuputra truck vlogs. So ಇವತ್ತು ನಾವು ಆಲ್ಮೋಸ್ಟ್ ಮಹಾರಾಷ್ಟ್ರ ಸೆಂಟ್ರಲ್ ಇದ್ದೀವಿ. ಮಹಾರಾಷ್ಟ್ರ ಸೆಂಟ್ರಲ್ ಅಂದರೆ ಪುಣೆ ಮತ್ತು ಏನು ಬೆಳಗಾವಿ ಮಧ್ಯ. ಸೊ ಲೋಡಿಂಗ್ ಪಾಯಿಂಟ್ ನಮ್ಮದು ಸತಾರ ನಿಯರ್ ಬೈ ಎಲ್ಲ. ಇಲ್ಲಿಂದ ಕರೆಕ್ಟಾಗಿ ಪುಣೆ 149 ಕಿಲೋಮೀಟರ್ ಇದೆ. ಸೊ ಅಷ್ಟು ಹತ್ರಕ್ಕೆ ಬಂದಿದ್ದೀವಿ ನಾವು ಇವತ್ತು. ಸೊ ಇಲ್ಲಿಂದ ಲೋಡಿಂಗು ಏನಪ್ಪ ಲೋಡು ಅಂದರೆ ಈರುಳ್ಳಿ ಲೋಡು. ಈರುಳ್ಳಿ ಲೋಡಿಗೆ ಬಂದಿದ್ದೀವಿ ನಾವು ಇವತ್ತು. ಇಲ್ಲಿಂದ ಚೆನ್ನೈಗಿರೋದು. ಸೊ ಚೆನ್ನೈಗೆ ಟೈಮಿಂಗ್ ಮಾಲ್ ಗುರು, ಟೈಮಿಂಗ್ ಮಾಲ್ ಇದೆ. ಈರುಳ್ಳಿ ಲೋಡು ಚೆನ್ನೈಗೆ ತುಂಬಕ್ಕೆ ಬಂದಿದ್ದೀವಿ. ಸೊ ಯಾಕಂದರೆ ಏನ್ ಬರ್ತಾರೆ ಬಾಡಿಗೆನ, ಬಾಡಿಗೆ ಬಂದಿದ್ದೀವಿ. ಸೊ ಇದೇ ಊರಲ್ಲಿ ಲೋಡ್ ಆಗೋದಂತೆ. ಈ ಊರಲ್ಲಿ ಅಂತಾರೆ, ಬಟ್ ಈ ಊರವ್ರ ಹೊಲಗಳೆಲ್ಲ ಯಾವ್ಯಾವ ಮೂಲೆ ಇರ್ತಾವ ಗೊತ್ತಿಲ್ಲ. ಸೊ ಅಲ್ಲಿ ಹೋಗಿ ತುಂಬ್ಕೊಂಡ್ ಬರಬೇಕು. ನೋಡೋಣ ಇಲ್ಲಿ ಎಷ್ಟು ಸುತ್ತಾಡ್ಸ್ತಾರೋ ಗೊತ್ತಿಲ್ಲ. ನಮ್ಮ ಪ್ರದಿ ಲಾಸ್ಟ್ ಟೈಮ್ ಬಂದಿದ್ದ, ಅವಾಗ ಹೇಳಿದ, ಒಂದು ವಾರದಿಂದ ಬಂದಿದ್ದ, ಅವಾಗ ಒಂದು 40-50 ಕಿಲೋಮೀಟರ್ ಇಲ್ಲೇ ಸುತ್ತಾಡ್ಸ್ಬಿಡ್ತಾರಂತೆ ಆ ಥರ ಹೇಳಿದ. ಸೊ ನಾನಿವಾಗ ಕೇಳಿದೆ ಎಲ್ಲಿ ಲೋಡಿಂಗ್ ಅಂತ, ಇದೇ ಊರಲ್ಲಿ ಅಂತ ಹೇಳ್ಬಿಟ್ಟು ಹೋಗಿದ್ದಾನೆ ಪಾರ್ಟಿ. ಬಟ್ ಈ ಊರಲ್ಲಿ ಎಲ್ಲೆಲ್ಲಿ ಸುತ್ತಾಡ್ಸ್ತಾನೆ ಅಂತ ಗೊತ್ತಿಲ್ಲ, ನೋಡೋಣ ಕಾದಿ. ಇವಾಗ ಲೋಡಿಂಗ್ ಬಂದಿದ್ದೀವಿ. ಅವನು ಇನ್ನೂ 9 ಗಂಟೆ ಮೇಲೆ ಬರ್ತೀವಿ ಅಂತ ಹೇಳಿದ್ದಾನೆ. ಅಷ್ಟರಲ್ಲಿ ನಾವು ಸ್ವಲ್ಪ ಫ್ರೆಶ್ ಅಪ್ ಔಟು ನಾಷ್ಟ ಇಷ್ಟ ಹಾಕೊಂಡ್ಬಿಟ್ರೆ ಮಧ್ಯಾಹ್ನವರೆಗೂ ಏನು ಹೊಟ್ಟೆ ಹಸಿಯಲ್ಲ. ಇವತ್ತಾದರೂ ಕರೆಕ್ಟಾಗಿ ನಾಷ್ಟ ಊಟ ಮೇಂಟೈನ್ ಮಾಡೋಣ ಬನ್ನಿ.
ಸೊ ಲೋಡಿಂಗ್ ಪಾಯಿಂಟ್ ಏನ್ ನಾವು ಬೆಳಿಗ್ಗೆ ನಿಲ್ಸಿದ್ವಿ, ಅಲ್ಲಿಂದ ಲೋಡಿಂಗ್ ಪಾಯಿಂಟ್ಗೆ ಹೋಯ್ತಾ ಇದೀವಿ. ರೋಡ್ ನೋಡಿದ್ರೆ ಆನಂದ, ಪರಮಾನಂದ, ಬ್ರಹ್ಮಾನಂದ ಎಲ್ಲ ಐತೈತೆ. ಈ ಜುಡಾ ರೋಡ್ ಮೇ ಜಾಯೇಗ
जाता है।
ನೋಡಿ, ಎಂತ ಸಂಧಿ ರೋಡಿಗೆ ಕರ್ಕೊ ಹೋಗ್ತಾರೆ, ಗಲ್ಲಿ ರೋಡ್ಗೆ. मैं गाड़ी कैसे जाते हैं?
जाता है गाड़ी, हर साल गाड़ी जाता।
हर साल गाड़ी जाता, मेरा गाड़ी नहीं जाता है।
12 12 14 ಇಲ್ಲಿ ಹೋಗೈತಂತನ.
हाँ,
ಇದೊಂದು ಡೈಲಾಗ್ ಮಾತ್ರ ಚೆನ್ನಾಗಿ ಹೊಡಿತಾರಣ ಎಲ್ಲರೂ.
ಎಲ್ಲ ಗಾಡಿ ಹೋಗ್ತವೆ, ಎಲ್ಲ ಗಾಡಿ ಹೋಗ್ತವೆ. ನಮ್ಮ ಮೊದಲೇ ನಮ್ಮ ಟೈರ್ ಇಲ್ಲ, ನಮ್ಮ ಹೊಸ ಶೋರೂಮ್ ಟೈರ್ಗಳಿರೋದು ನಮ್ದ್ರಲ್ಲಿ.
ಹಾ.
ನಿನ್ನೆ ಮೊನ್ನೆ ಎಲ್ಲ ಸ್ಕ್ರಾಚ್. ಈಗ ಎಲ್ಲಿ ಕರ್ಕೊಂಡ್ ಬಂದವನ್ ಗುರು ಲೋಡಿಗೆ? ಗಾಡಿ ಇದಾರ್ ಬೈಕ್ ನೈ ಬಿಡ್ತೇನ?
नहीं बैठता।
ಬೈಕ್ तो मुश्किल होता है.
ಓ,
ನೋಡಿ, ಎಲ್ಲಿಂದ ಎಲ್ಲಿಗೆ ಈ ತರ ನಾವು ಗುಲ್ಬರ್ಗದಲ್ಲಿ ಮಾಡಿದ್ದು. ಬಟ್ ಗುಲ್ಬರ್ಗದಲ್ಲಿ ಈ ಪಾಟಿ ಎಲ್ಲ ಹಿಂಗೆ ಇಷ್ಟು ದೂರ ಹೊಲದೊಳಗಡೆ ಎಲ್ಲ ಕರ್ಕೊಂಡು ಹೋಗ್ತಾ ಇರ್ಲಿಲ್ಲ. ಯಾರು ಕೆರೆ ಗಿರೆ ಹಳ್ಳ ಕೊಳ್ಳ ಎಲ್ಲ ಕಡೆ ಕರ್ಕೊಂಡವನಲ್ಲ.
ಅವ್ರ ತರನೇ ಬೈಕ್ ಅನ್ಕೊಬಿಟ್ಟವ್ರ ಇದನ್ನು.
ಬೈಕ್ ಹೋಗೋ ಜಾಗದಲ್ಲೆಲ್ಲ ಲಾರಿ ಕರ್ಕೊಂಡ್ ಹೋಯ್ತಾನಲ್ಲಪ್ಪ ಏನೋ.
ಇದನ್ನು ಬೈಕ್ ಅಂತಾನೆ ಅನ್ಕೊಂಡಿರೋದು ಅವರು.
ನೋಡಿ ಕಡ್ಡಿ ಗಿಡ್ಡಿ ಎಲ್ಲ ಹಾಕಿಕ್ಕವ್ರ ಇಲ್ಲಿ.
ಕೆಂಚಿ ಮರ.
ಬೈಕ್ ಓಡಾಡೋ ಜಾಗ, ಎತ್ತಿನ ಗಾಡಿ ಓಡಾಡೋ ಜಾಗದಲ್ಲೆಲ್ಲ ಲಾರಿ ಕರ್ಕೊಂಡು ಹೋಯ್ತವ್ರಲ್ಲ, ಏನ್ ಹೇಳ್ಬೇಕು ಬಿಡ್ರಿ.
ಎತ್ತಿನ ಕಡೆ ಹೋಗೋದು ಕಷ್ಟ ಅಣ್ಣ ಇಲ್ಲಿ.
ಹೋಗೋದೆಲ್ಲ ಗೇಟು, ಓಡ್ಸೋನ್ ಗ್ರೇಟು. ಓ ಅದೇ ಓಡೋದೆಲ್ಲ ಕಣ ಗ್ರೇಟು, ಓಡ್ಸೋನ್ ಗ್ರೇಟು ಅಂತ.
ಏನೋ ಬಾವಿ ಏನೋ ತೋಡ್ತಾವ್ರೆ.
ಪಕ್ಕ ಇದು ಯಾವ್ದೇ ಕೆರೆ ತಾನೆ?
ಹಾ,
ಯಾವ ಕೆರೆ ಒಳಗಡೆ ಕರ್ಕೊಂಡ್ಬಿಟ್ಟವನೆ.
ಕೆರೆ ನೀರಿಲ್ಲ ಅಷ್ಟೇ.
ಹಾ,
ಓ ಓ ಓ,
ಓ ಅಲ್ಲೇ ಇಲ್ಲೆಲ್ಲ ರೈಟು ಲೆಫ್ಟ್ ಎಲ್ಲ ಏನಂತ
ಆ ಕಡೆ ಬಾ ಅಂತ.
ಹೋಗ್ಲಾ ಇದಾ
ಹಳ್ಳ ಗಿಳ್ಳ ಇದ್ದದ್ ನೋಡ್ಕೊಂಡ್ ಬೋಣ.
ಲೈನು
ಹಳ್ಳ ಗಿಳ್ಳ ಇರ್ಬೋದು, ನೋಡ್ಕೊಂಡ್ ಹೋಗಿ. ಅಂದ್ರೆ ಕೆರೆ ಅಲ್ವಾ?
ನೀನ್ ನೋಡುದ್ರು ಇಲ್ಲಿ ಹೆಂಗ್ ಗೊತ್ತಾ ಸೀನು. ಆ ನಮ್ಮನ್ ಇಲ್ಲಿ ಏನಾರ ಒಂದ್ ಚೂರು ಚೂರು ಕಿಡಿ ತಾಕ್ತು ಅಂದ್ರೆ
ಹೊಗೆನೆ.
ಅಯ್ಯೋ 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 ಅಯ್ಯೋ, इसमें क्या 10 व्हील आते हैं, 12 व्हील आते हैं? क्या भाई?
ಹೇಳ್ಬಿಟ್ಟು ಅವರೇ ನೆಗಾಡ್ತಾವ್ರೆ.
ಓ, ಫೈನಲಿ ಲೋಡಿಂಗ್ ಪಾಯಿಂಟ್ ಬಂದು ನೋಡಿ, ಅಲ್ಲೊಂದು ಹಟ್ಟಿ, ಇಲ್ಲೊಂದು ಎರಡು ಇದೆ. ಯಾವ ತುಂಬ್ತಾರೆ ಗೊತ್ತಿಲ್ಲ. ದೋನೋ ಬರ್ನಾ है क्या?
पहले हाँ, दोनों भरना है पहला ये।
हाँ, ठीक है। अभी कैसे डालना?
ऐसा।
ಅಣ್ಣ, ಮುಂದೆ ಹೋಗಿ ಹಿಂದೆ ಬನ್ನಿ.
ಹೆವಿ ಕಷ್ಟ ಬಿದ್ದು ಈ ಇವ್ರು ಹೆಂಗೆ ಅಂದ್ರೆ ಕೆರೆ ಹಳ್ಳ ಅಲ್ಲೆಲ್ಲ ಟೂ ವೀಲರ್ ಅಲ್ಲಿ ರೋಡ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಆಮೇಲೆ ಎತ್ತಿನ ಗಾಡಿಗಳು ಕಂಡೇ ಇಲ್ಲ ನಮ್ಗೆ. ಇಲ್ಲಿ ಬಂದ್ರೆ ಒಂದ್ ಎತ್ತಿನ ಗಾಡಿ ಕಂಡುವು, ಒಂದ್ ಎತ್ತಿನ ಗಾಡಿನೂ ನೋಡ್ಲಿಲ್ಲ.
ಏನೂ ಇಲ್ಲ.
ಟ್ರ್ಯಾಕ್ಟರ್ ಓಡಾಡಿದಾವೆ ಅನ್ಸುತ್ತೆ, ಆ ರೋಡಲ್ಲೆಲ್ಲ ಕರ್ಕೊ ಬಂದ್ಬಿಟ್ಟವ್ರೆ. ಟ್ರ್ಯಾಕ್ಟ್ರಿಗೂ ಲಾರಿಗೂ ಬಿಡುತ್ತೆ, ವ್ಯತ್ಯಾಸ ಇದೆ. ಸೊ ಟ್ರ್ಯಾಕ್ಟ್ರು ಹೆಂಗ್ ಬೇಕಾದ್ರೂ ಹತ್ತಿಸ್ಬೋದು, ಇಳಿಸ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು. ಅದಕ್ಕೆ ಪವರು, ಅದಕ್ಕೆ ಆದಂಥ ಪವರ್ ಇದೆ. ಲಾರಿಗೂ ಅಷ್ಟೇ, ಅದಕ್ಕೆ ಆದಂಥ ಪವರ್ ಇದೆ. ಬಟ್ ಅದನ್ನೆಲ್ಲ ಹಳ್ಳ ಕೊಳ್ಳ ಹೊಲದಲ್ಲೆಲ್ಲ ತೊಗೊಂಬಂದು ಆಟ ಆಡೋಕ್ಕಾಗಲ್ಲ. ಬಟ್ ಕರ್ಸ್ಕೊಂಡ್ಬಿಟ್ಟವ್ರೆ. ಬಟ್ ಮಣ್ಣು ಅಷ್ಟೇ ಗಟ್ಟಿಗಿದೆ, ಏನು ತೊಂದರೆ ಇಲ್ಲ. ನಮ್ಮ ಏನು ಗುಲ್ಬರ್ಗ ಉತ್ತರ ಕರ್ನಾಟಕ ಸೈಡ್ ಸಿಗುತ್ತೆ ಅದೇ ಥರ ಮಣ್ಣು ಚೆನ್ನಾಗಿದೆ. ಅದಕ್ಕೆ ಇವರೆಲ್ಲ ಈರುಳ್ಳಿ ಬೆಳೆಯೋಕೆ ಇಳ್ದ್ಬಿಟ್ಟವ್ರೆ. ಸೊ ಫೈನಲ್ ಆಗಿ ತೊಗೊಂಬಂದು ಬಿಟ್ಟಿದ್ದೀನಿ. ಫಸ್ಟು ಅಲ್ಲಿ ಲೋಡ್ ಮಾಡ್ತಾರೆ, ಏನು ಗುಡ್ಡೆ ಕಾಣಿಸ್ತಾ ಇದೆ ಅದು. ಅದಾದಮೇಲೆ ನೆಕ್ಸ್ಟು ಅದು ಲೋಡ್ ಮಾಡ್ತಾರೆ. ಈ ಎರಡು ಲೋಡ್ ಮಾಡ್ಕೊಂಡಿದ್ದ ತಕ್ಷಣ ಆಗಲ್ಲ. ಇದು ಏ ಖಾಲಿ ಟ್ರೈಲರ್, ಪಿಕ್ಚರ್ ಅಭಿ ಬಾಕಿ ಹೇ ಅನ್ನಂಗೆ ಇದು ಸ್ವಲ್ಪ ಮಾತ್ರ. ಇನ್ನು 2-3 ಪಾಯಿಂಟ್ ಲೋಡ್ ಮಾಡ್ಬೇಕಾಗುತ್ತೆ.
ಅಲ್ಲಿ ಇನ್ನೊಂದ್ ಸ್ವಲ್ಪ ಸುರಿದವ್ರೆ, ಅದನ್ನು ಮೋಸ್ಟ್ಲಿ ತುಂಬೋದೇನೋ ಚೀಲಕ್ಕೆ.
ಸೊ ಫಸ್ಟು ಮನೆಗಿನೇ ಯೂಸ್ ಮಾಡೋಕೆ ಇಕ್ಕೊಂತಾರೆ ಸ್ವಲ್ಪ, ಇಲ್ಲ ಇಲ್ಲಿಂದ ಏನೋ ಅವ್ರವ್ರು ಹಂಚ್ಕೊಳಕ್ಕೇನೋ ಇಕ್ಕಿರ್ತಾರಲ್ಲ ಮನೆಗಳೆಲ್ಲ, ಸೊ ಆ ಥರ ಇಕ್ಕವ್ರೆ. ಸೊ ಇವಾಗ ಇವೆರಡು ಪಾಯಿಂಟ್ ಲೋಡ್ ಮಾಡ್ಕೊಂಡು ನೆಕ್ಸ್ಟ್ ಯಾವ ಪಾಯಿಂಟು ಅಂತ ನೋಡೋಣ, ಮತ್ತೆ ಲೋಡ್ ಯಾವ ಥರ ಮಾಡ್ತಾರೆ ನೋಡೋಣ ಬನ್ನಿ. ನೋಡಿ ಅಲ್ಲೇ ಇದನ್ನೆಲ್ಲ ಕಟ್ತಾರೆ. ಏ ಕ್ಯಾ ಬೋಲ್ತಾ ಇಸ್ಕೋ, ಪಟ್ಟ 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 ಕಟ್ತಾ ಇದ್ದಾರೆ. ಸೊ ಇದು ಕಟ್ಟಾದ್ಮೇಲೆ ಗೊತ್ತಲ್ಲ ಈರುಳ್ಳಿ ತುಂಬಕ್ಕಿದೆಲ್ಲ. ಆ್ಯಕ್ಚುಲಿ ಇದೆಲ್ಲ ಇವ್ರ ಹತ್ರನೇ ಇರುತ್ತೆ, ನಾವೇನು ಇಟ್ಕೊಳ್ಳಲ್ಲ. ಯಾಕೆಂದರೆ ರೆಗ್ಯುಲರ್ ಲೋಡ್ ಹೊಡೆಯೋರಾಗಿದ್ರೆ ಇಕ್ಕೊಂಡಿರ್ತಾರೆ, ನಾವೆಲ್ಲಿ ಅಪರೂಪಕ್ಕೆ ಹಿಂಗೆ ಅಮಾವಾಸ್ಯೆ ಹುಣ್ಣಿಮೆಗೆ ಹೊಡೆಯೋರಾದರೆ ಇಕ್ಕೊಳ್ಳಲ್ಲ. ಸೊ ಇದು ನೋಡಿ ಹಳೆ ಈರುಳ್ಳಿನೋ ಹೊಸ ಈರುಳ್ಳಿನೋ ಗೊತ್ತಾಯ್ತಿಲ್ಲ.
गाडीला बी कमी पडतंय म्हणजे
ಹಳೆ ಈರುಳ್ಳಿನೋ ಹೊಸ ಈರುಳ್ಳಿನೋ, ನಯನಾ ನಯ ಹೊಸ ಈರುಳ್ಳಿ. ಸೊ ಇದು ತುಂಬಿಕೊಂಡು ಅದು ತುಂಬಿಕೊಂಡು ಹೋಗ್ಬೇಕು. ಬನ್ನಿ ಟಾರ್ಪಲೆಲ್ಲ ಎತ್ತಿ ಮೇಲೆ ಹಾಕ್ಬಿಡೋಣ, ಆಮೇಲೆ ನೋಡೋಣ. ಉತ್ತರ ಕರ್ನಾಟಕ ಸೈಡು ಮೊದಲೇ ವೇಮೆಂಟ್ ಎಲ್ಲ ಹಾಕಿ ಸ್ಲಿಪ್ಪಲ್ಲಿ ಬರ್ದಿರ್ತಾರೆ ಇದ್ರ ಮೇಲೆ. ಬಟ್ ಇವಾಗ ಇಲ್ಲಿ ಇವರೇ ಡೈರೆಕ್ಟಾಗಿ ಇಲ್ಲಿ ವೇಮೆಂಟ್ ಹಾಕಿ ಡೈರೆಕ್ಟ್ ಬರ್ಕೊಂಬಿಡ್ತಾರೆ. ಫಸ್ಟೇ ಎಲ್ಲ ಮಾಡಿರಲ್ಲ. ಎಷ್ಟು ಜನ ಇದ್ದಾರೆ ಇವತ್ತು ಲೋಡಿಂಗ್ ಮಾಡೋಕ್ಕೆ? ಇವ್ನು ಬರೀ ಬರ್ಕೊಳ್ಳೋದು ಅನಿಸುತ್ತೆ, ಅದಕ್ಕೆ ನಂತರ ಆಗ್ಬಿಟ್ಟು ಒಂದು ಸೋಂಬೇರಿ ಬಿದ್ದಿ ಕೆಲಸ ಮಾಡೋರು ನೋಡಿ ಹೆಂಗವ್ರೆ ಸ್ಟ್ರಾಂಗಾಗಿ. 1 2 3 4 5 6 6 ಜನ ಇದ್ದಾರೆ ಇಲ್ಲಿ ಲೋಡಿಂಗಿಗೆ. ಸ್ಟಾರ್ಟ್ ಮಾಡಿ.
चल माल दे पाहिला चल.
ಪೇಮೆಂಟ್ ಹಾಕಿದ್ರು ಇವಾಗ ಬರ್ಕೊಂತವ್ರೆ. ಅವನು ಅಲ್ಲಿ ಕುತ್ಕೊಂಡು ಅವ್ನು ಬರ್ಕೊಂತವನೆ, ಇಲ್ಲಿ ಹೇಳ್ತಾರೆ ಅವ್ರು ಬರ್ಕೊಂತಾರೆ ನೋಡಿ.
लास्ट पण तुझ्यावर द्यावा लागेल मला त्याच्या.
ಫಸ್ಟ್ ಮೂಟ ಬರ್ತಾ ಇದೆ. ಹಾಂ, 1 2 3. ಫಸ್ಟು ಮೂಟೆ ಅಲ್ಲೇ ಹಾಕೋದು, ಯಾಕೆಂದರೆ ಕೆಲಸ ಸ್ಟಾರ್ಟ್ ಮಾಡೋಕೆ ಮುಂಚೆ ಒಂದು ಗುಡ್ ಬಾಯ್ ಬಲ್ಲಿ ಸ್ಟಾರ್ಟ್ ಮಾಡೋಣ ಅಂತೇಳಿ ಎಲ್ಲ ಫಸ್ಟು ಬಲಗಡೆನೇ ಲೋಡ್ ಮಾಡೋದು. ಸೊ ನಮಗೂ ಒಳ್ಳೇದಾಗಲಿ, ಇವ್ರಿಗೂ ಒಳ್ಳೇದಾಗಲಿ. ಏನೋ ಒಂಥರ ನಂಬಿಕೆ ಗುರು, ನಮಗೂ ನಂಬಿಕೆ. ಆರಾರು ಕೂರುತ್ತಾ ಚೇಚೆ ಚೇಚೆ ಬರ್ತಾಯನ.
ಆರ್ ಆರ್ ಕೂರುತ್ತೆ ಪಕ್ಕ. ಲೋಡ್ ಆದ್ಮೇಲೆ ಒಂದು ಸಮಸ್ಯೆ ಇದೆ. ಆ ಸಮಸ್ಯೆ ಏನಪ್ಪಾ ಅಂದ್ರೆ, ಇವಾಗ ಇದೆಲ್ಲ ಲೋಡ್ ಮಾಡಿದ್ರೆ ಫ್ರಂಟ್ ಲೋಡ್ ಆಗೋಯ್ತದೆ, ಮುಂದ್ಗಡೆ ವೆಯ್ಟ್ ಆಯ್ತದೆ. ಇನ್ನೊಂದ್ ಕಡೆ ಲೋಡ್ ಮಾಡಕ್ ಹೋಗ್ಬೇಕು ಅಂದ್ರೆ ಫುಲ್ ಫ್ರಂಟ್ ಲೋಡೇ ಬಿದ್ದಿರುತ್ತೆ, ನೋಡ್ಕೊಂಡು ಹುಷಾರಾಗಿ ಹೋಗ್ಬೇಕು. ಸೊ ಹಿಂದ್ಗಡೆ ಖಾಲಿ ಇರೋದ್ರಿಂದ ಸ್ವಲ್ಪ ಗ್ರಿಪ್ ಹೊಡೆಯೋ ಚಾನ್ಸಸ್ ಇರುತ್ತೆ. ಮತ್ತೆ ಮೂವ್ ಆಗ್ಬೇಕಾದ್ರೂ ಅಷ್ಟೇ, ಅಪ್ಪು ಎಲ್ಲ ಬಂದಾಗ ಸ್ವಲ್ಪ ಕಷ್ಟ ಆಗುತ್ತೆ. ನಿಧಾನ ನೋಡ್ಕೊಂಡು ಹೋಗೋಣ.
ಒಂದ್ ನಿಮಿಷ ಅಣ್ಣ, ಅಣ್ಣ ಒಂದ್ ನಿಮಿಷ. ಅದು ಮರ ಕಟ್ಟಿದ್ರಲ್ಲ, ಮೆಟ್ಲು ಮೆಟ್ಲು ಅದು ಅಲ್ಲೇ ಐತೆ, ಇರಿ ಒಂದ್ ನಿಮಿಷ. ಹಾ ರೈಟ್, ನಡ್ರಿ ನಡ್ರಿ. ಒಂದ್ಸಲ ಹೊಡಿತಲ್ಲ.
ಇಷ್ಟೇ ಹೈಟ್ ಆಗ್ತಾವ್ರಲ್ಲ, ಇನ್ನೂ ಹೈಟ್ ಹಾಕ್ಬೇಕಿತ್ತು. ಇನ್ನೂ ಉಪ್ಪರ್ ಜನ.
ಹಗ್ಗ ತರ್ಪಲ್ ಹಾಕಕ್ ಚೆನ್ನಾಗಿರೋದು.
ಹಗ್ಗ ಟಾರ್ಪಲ್ ಹಾಕಿ ಇದೇನು ಹಗ್ಗ ಟಾರ್ಪಲ್ ಹಾಕಂಗಿಲ್ಲ, ಹಗ್ಗ ಹಾಕೊಂಡು ಹೋಯ್ತಾ ಇರೋದು.
ಹಂಗೇನ?
ಅಲ್ಲಿ ತುಂಬಿಕೊಂಡು ಇಲ್ಲೊಂದು ಹಟ್ಟಿ ಇತ್ತಲ್ಲ, ಇಲ್ಲಿ ಬಂದಿದ್ದೀವಿ. ಆಮೇಲೆ ಅಲ್ಲಿ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ ನೋಡಿ, ತುಂಬ್ತಾ ಇದ್ದಾರೆ ಇನ್ನೂ. ಸೊ ಅದು ತುಂಬಿ ಚೀಲ ಮಾಡಾದ್ಮೇಲೆ ಅದು ಹಾಕೊಬೇಕೇನೋ ಗೊತ್ತಿಲ್ಲ, ನೋಡೋಣ ಇದು ತುಂಬ್ಕೊಂಡಾದ್ಮೇಲೆ.
20 ಚೀಲ ಐತಿ ಇಲ್ಲಿ ಪ್ಯಾಕ್ ಮಾಡೋದ್ರ ಇವಾಗ ಜಸ್ಟು. ಇದನ್ನು ಹಾಕ್ಕೊಂಡು ಹೊರಡೋದು ಇಲ್ಲಿಂದ. ಇಲ್ಲಿದು ಇದ್ರದ್ದು ಕತೆ ಮುಗೀತು. ಇನ್ನೂ ಅರ್ಧ ಎಲ್ಲಿ ಲೋಡ್ ಆಗೋದು ಗೊತ್ತಿಲ್ಲ, ನೋಡೋಣ.
नका त्या दिवशी उचलली का नाही?
अरे कावा त्या दिवशी आम्हीच हाय सारखं त्याला कुठं मोठ्या गाडीला होता त्या दिवशी.
नाही अरे माझं ते उचलायला.
मला गडी खट्ट लागतो उचला.
बोकडा आहे.
55.
वर आणून खाली आणून.
हॅलो, ते काय ट्रॅक्टर सांगायला लागला वर
56.
आहे चांगलं.
बांधलं तिथं.
ते ठेवली हा, ते ठेवलंय आणि एक बसलाय अर्ध.
हा. मोकळी आहे बे गाडी तेव्हा इकडे गर्दी आहे.
57.
हो म्हणा.
इकडं मोकळ्या जरी जात नाही.
तिकडं नाही गाडी जात, टन बसत नाही तिथं. ते लिंबापाशी टन बसत नाही गाडी.
खाली आहे तिकडं. हो, भरून झालंय.
ती राहिली बी.